ಸಾವಿತ್ರಿ, ಯಾವಾಗಂತೆ ಫಂಕ್ಷನ್ನು? ಅತ್ತೆ, ನೀವು ದೊಡ್ಡವ್ರು ಹೇಳ್ಬೇಕು, ನನ್ನನ್ನು ಕೇಳ್ತಾ ಇದೀಯ ನೀನು? ಅಯ್ಯೋ, 9 ದಿವಸದಾಗ ಮಾಡಿ ಮುಗ್ಸಿಲ್ಲ ಅತ್ತ, ಅವಳಿಗೆ ಬೇಜಾರು ಬೇಜಾರು ಅಂತಾಳೆ. ಉನತ್ತೆ, ಸಾಯಂಕಾಲ ಹೋದ ತಕ್ಷಣ ಬೇಜಾರು ಅಂತಾಳೆ. ಕೂತಿತಾವೇ ಇರ್ಬೇಕಲ್ಲ, ಬೇಜಾರು ಅವಳ್ಗ. ಹ್ಞೂ, ಅದಕ್ಕೆ ಒಂದಷ್ಟು ಓಡಾಡ್ಕೊಂಡಿರ್ಲಿ ಅತ್ತ, ಬಿರಿನತ್ತ ಮುಗಿಸ್ರಿ ಅತ್ತ. ಏನಮ್ಮ ಅಂಬುಜಮ್ಮ, ಏನ್ ಜಯಮ್ಮ? ಹೌದು, ಈ ಅಮ್ಮನ ಯಾರು ಹೊಸಬ್ಳು? ಲೀಲಾ ಅಂತ. ಹ್ಞೂ, ಪಕ್ಕದೂರಳು, ನಮ್ಮ ತೋಟಕ್ಕೆ ದ್ರಾಕ್ಷಿ ಕೀಳಕ್ ಬರ್ತಾಳೆ. ಓ, ನೀಲಾನಾ? ಮೋ, ನೀಲಾ ಅಲ್ಲ, ಲೀಲಾ ಲೀಲಾ. ಹ್ಞೂ, ನೀಲಾ. ಅಯ್ಯೋ ಪಾಸ್ಕುಲ, ನೀಲಾ ಅಲ್ಲ ಮೋ, ಲೀಲಾ ಲೀ. ಯಾವ ಹತ್ರ ತಗೊಂಡು ಬಿಡಲೇ. ಓ, ಇವಳೇನು ಇಂಗ್ಲೀಷಲ್ಲಿ ಕೂತಂಗ ಆಗ್ತಾಳೆ. ಲೇ, ಅದ್ಯಾಕೆ ಹಂಗೆ ನಿಂತ್ಕೊಂಬಿಟ್ಟೆ? ಈ ಅಮ್ಮನ ಏನೋ ಹೇಳ್ತಾಳೆ, ಅದಕ್ಕೆ ನೋಡ್ತಾ ಇದ್ದೀನಿ. ಲೇ, ಓ ಬೋಲ್ ಸುಪ್ನಾತಿ, ನೀನು ಕೆಲಸ ಮಾಡಿತ್ತು. ಅದ್ಯಾವುದೋ ಒಂದು ಕಿತ್ತೋಗಿರೋ ಜಾಕೆಟ್ ಬಂದ್ಬಿಟ್ಟವಳೆ. ಮೋ, ಕಿತ್ತೋಗಿರೋದಲ್ಲ, ಹಾಂ, 80 ರೂಪಾಯಿ ಕೊಟ್ಟು ಹೊಲ್ಸಿರೋದು ನಾನು ಜಾಕೆಟ್ನ. ಓಹೋ, ಬೋಲಾದಳ ನೀನು. ಈ ಗೌರಕ್ಕನ್ ಕೇಳ್ತೀನಿ ಅಕ್ಕ, ನಿಮ್ಮ ತೋಟದಾಗ ಮಾತ್ರ ಕೆಲಸ ಮಾಡ್ತೀನಿ, ನಾವು ತೋಟಕ್ಕೆ ಹೋಗಲ್ಲ ಅಂತ. ಯಮ್ಮ, ನಾನು ಮಾತು ಕೇಳ್ಬೇಕಲ್ಲ. ಇರ್ಲಿ ಮಾಡೆ, ಇರ್ಲಿ ಮಾಡು, ಅದು ಇದೆಲ್ಲ ಒಂದೇ. ಹ್ಞೂ, ಅದು ಇದೆಲ್ಲ ಒಂದೇ. ಇವ್ರಪ್ಪನ ಮನೆಯಿಂದ ಹೊತ್ಕೊಂಬಂದವಳೆ. ಲೈ, ಕೆಲಸ ಇರ್ತಾ ಇಲ್ಲ, ಕೆಲಸ ಇರ್ತಾ ಇಲ್ಲ, ಮಾಡ್ಬೇಕು ಬಿರಿ ಬಿರ್ನ. ಅದ್ಯಾವ್ದದು ಬೆಕ್ಕು ನಾಯಿ? ಅದೇನು ಈ ಜಯಮ್ಮನ್ ಬಂದಾಗೆ ಬಡ್ಕೊಂತ ಇರ್ತದೆ ಈ ಬೆಕ್ಕು ನಾಯಿ. ಹಾಂ, ಅವು ಇಲ್ಲ, ಈ ಜಯಮ್ಮನ್ ಇಲ್ಲ ಅಂತಂದ್ರೆ ಯಾವ ಬೆಕ್ಕು ಇಲ್ಲ, ಯಾವ ನಾಯಿ ಇಲ್ಲ, ಯಾವ ಗುಬ್ಬಚ್ಚಿ ಇಲ್ಲ. ಹೋಗತ್ತ, ಅದೇನು ಮರ್ಮನ ಅದೇನಾ?
ಕೂ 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 ಕೂ.
ಅಯ್ಯೋ, ಇದೇನಮ್ಮ ಹಿಂಗೆ ಕೂತ್ಲಿರ್ತದೆ? ಹಾಂ, ಓ ಗೊರಕ್ಕ, ಏನಕ್ಕ ಗಾಸರ? ಲೇ, ಅದು ಯಾವ್ದಂತ ನಂಗೆ ಕೇಳಕ್ ನಿನ್ ಕೆಲ್ಸ ನೀನ್ ನೋಡೆ. ಯಾವಳ ನೀಲಿ ಉಳೋರ್ಕ ಗುಳ್ದಾರಿ ತೋರಿಸ್ತೀಯಾ? ಅವ್ರ ಪಾಡ್ಕ ಅವ್ರು ಕೆಲಸ ಮಾಡ್ತಾವ್ರೆ, ನಿಂದೇನೆ ಇಲ್ಲ. ಯಾರ ಪಟ್ಟ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲೇನೆ? ಮೌ, ನೀನಕ್ಕ ಕುಂಬಳಕಾಯಿ ಕಳ್ಳಿ ಅಂತ ಹೆಗಲ್ ಮುಟ್ಕೊಂಡು ಹೋಗ್ತೀಯಾ? ನೀನ್ ಬಂದಾಗ ಈ ಶಬ್ದಗಳೆಲ್ಲ ಬರ್ತವೆ ಅಂತ ನಾನು ಹೇಳಿದ್ನಮ್ಮ, ಹೇಳಿದ್ದೇನು ತಪ್ಪ? ನೋಡ, ನಾನು ಸುದ್ದಿ ಏನನ್ನ ಮಾತಾಡ್ದಿ ಅಂದ್ರೆ ಬೀಳ್ತಾವಲ್ಲ ನೀಲಿ ನಿಂಕ. ಇದೊಳ್ಳೆ ಚೆನ್ನಾಗತ್ತಲ್ಲ. ಹಾ ಮೋ ಜಯಮ್ಮ, ಕೆಲ್ಸ ನೋಡಮ್ಮ, ಬಾಯಿ ಮುಚ್ಕೊಂಡೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯಮ್ಮ ಗೌರಮ್ಮ ನೀನು. ನೀನ್ ಕೂಗಿದ್ದಕ್ಕೆ ಬಂದಿಲ್ಲ, ಅಂಬುಜಮ್ಮನ್ ಕೂಗಿದ್ದಕ್ಕೆ ನಾನು ಬಂದಿರೋದು. ಯಾರನ್ನ ಕೂಗ್ಲಿ, ನೀನ್ ಕೆಲಸ ಮಾಡಮ್ಮ ನೀನು. ಅಲ್ಲೇ ಯಾವಳ ಲೀಲಾ, ಕೆಲಸ ನೋಡೆ. ಯಾವ ಕತ್ತೆ ಯಾವ್ದೇ ಬೆಕ್ಕು ಎಲ್ಲನ ಬಡ್ಕೊಂಡೆ, ಕಾಡ್ ಕತ್ತೆ ಕಾಡ್ ಬೆಕ್ಕು ಬಡ್ಕೊಂತ ಅದೇ.
ಕೂ ಕೂ.
ಮುಚ್ಚೋಗ, ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಬರ್ತಾನೆ. ಅಮ್ಮ ಅಂಬುಜಮ್ಮ, ಅದೇ ತೋತಿದ್ಯಮ್ಮ? ಇರೇ ಜಯಮ್ಮ, ಅದ್ಯಾರ ನೋಡ್ಕೊಂಡ್ ಬರ್ತೀನಿ. ಅಯ್ಯೋ, ಯಾರೋ ಯಾರು ಬಂದಿದ್ದಾರೆ, ನೀನ್ ಬಾರಮ್ಮ. ಹಾಂ, ಅದ್ಯಾವುದೋ ಕಾಡ್ಬೇಕಿರ್ಬೇಕು. ಅವಳೇನೋ ಬಲೆ ಬಲೆ ಹೇಳ್ತಾ ತಡಿ, ನೀನು ಬಂದಾಗ ಕೂತ್ಗಳಾಗ್ತವೆ ಅಂತ. ನಾನು ನಿನ್ನ ಕರ್ಕೊಂಬಂದಿರೋದು, ಅವಳ ಕೈ ನೀನಾಗ ಬೈಸ್ಕೊಬೇಕು, ಬಾಯ್ ಮುಚ್ಕೊಂಡಿರಲಿ. ಓ, ಇತ್ನಿಕ ಬರ್ತದೆ ಕೂಗುವ. ಮ ಬಾಮ ಮ, ಯಾವ್ದಾರ ಕಾಡ್ಬೇಕಿದ್ದ ಅಥವಾ ಮಕ ಎಲ್ಲ ಬರ್ಸಾಗ್ತದೆ. ಅಯ್ಯೋ, ನೋಡ್ಕೊಂಡ್ ಬರ್ಲಿ ಅಮ್ಮ. ಇಲ್ಲ ಯಾರಿರೋದು ಕೆಂಪು ಬಟ್ಟಿಲ್ವಾ? ಓ, ಏನಪ್ಪ ಪಟೇಲಪ್ಪ, ಸಿಕ್ಕಾಕನ ಸಿಕ್ಕಾಕನ ಅವನು? ಬಲ್ ನನ್ನ ಮಗನವನು, ಕಮ್ಮಿ ಆದ್ ನನ್ನ ಮಗನಲ್ಲ. ಬಾ ಬಾಪ ಇಲ್ಲಿ.
ಓ, ಏನಮ್ಮ ಅಂಬುಜಮ್ಮ?
ಯಾಕೆ ನೀನು ಸುಮ್ ಸುಮ್ಮನೆ ಬಂದು ಹೆಂಗ್ಸ್ರ ಹತ್ರ ಹಿಂಗೆ ಕೂತ್ಕಿಟ್ಕೋದು?
ಅಯ್ಯೋ, ಕಾಕಿಗೆ ಮೇಲೆ ಓಡಾಡ್ತಾ ಇದ್ವಾ, ಅದಕ್ಕೆ ದ್ರಾಕ್ಷಿ ಗೀಕ್ಷಿ ತಿಂದಾಕ್ಬಿಟ್ಟವಂತ ಕೂತಿಗ್ಲಿಕ್ಕದಮ್ಮ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಓಹೋ, ಅಯ್ಯ ಮುಚ್ಚಪ್ಪ ಪಟೇಲಪ್ಪ, ಮುಚ್ಚು. ನಿನ್ನ ಬಂಡವಾಳ ನಂಗೇನು ತಿಳಿದ?
ಏನೇನಿಲ್ಲಿ?
ಮುಚ್ಚು ಮುಚ್ಚು. ನೀನು ಏನು ಕೂತ್ಕಿಕ್ತಾ ಇದ್ದೆ ಅಂತ ನಂಗೇನು ತಿಳಿದ? ಜಯಮ್ಮನ್ ಗೊತ್ತದ ನೀನು ಕೂತ್ಕಿಕ್ತಾ ಇದ್ದಿದ್ದ?
ಎಲ್ಲ ಜಯಮ್ಮನ?
ಹಾ, ನಿನ್ ತಲೆ ಮೇಲೆ ಅವಳೆ.
ಓದ್ತೀನಮ್ಮ ಅಂಬುಜಮ್ಮ, ಅಷ್ಟು ದ್ರಾಕ್ಷಿ ಬೇಕಾಗಿತ್ತು, ಅದಕ್ಕೆ ಹಿಂಗೆ ಬಂದಿದ್ನಿ. ಹ್ಞೂ, ಕೀಳ್ತಾ ಇದ್ರು, ಕೀಳ್ರಿ ಕೀಳ್ರಿ.
ವಾವ್ ಪಟೇಲಪ್ಪ, ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲ? ಏನಕ್ಕಪ್ಪ ಹೆಂಗ್ಸ್ರು ಕೆಲಸ ಮಾಡೋ ಹತ್ರ ಬಂದು ಹಿಂಗೆ ಕೂತ್ಕಿಕ್ಕೋದು ನೀನು?
ಹೇಳದ್ನಲ್ಲಮ್ಮ ಗೌರಮ್ಮ, ಹಾಕಿದ್ರು ಮೇಲೆ ಓಡಾಡ್ತಾ ಇದ್ವು, ಅದಕ್ಕೆ ಕೂತಿಕ್ಕಿದ್ವು.
ಇನ್ನೊಂದ್ಕಿತ ನೀ ಬೈಟ್ಲಿಗೆ ಬಂದ್ಕಿಂತಯ್ಯ?
ಇಲ್ಲ ಹೇಳಮ್ಮ ಅಂಬುಜಮ್ಮ, ಇಲ್ಲ ಇಲ್ಲ.
ಅಮ್ಮಮ್ಮ, ಹ್ಞೂ ಕಂಡೋದ್ನು. ಜಯ ಜಯ ಜಾಕೆಟ್ ದಿಂಗನ್ನು ಪಟೇಲಪ್ಪನ. ಅಯ್ಯ ನೀನು ಸೂಪನಾಥ ಮಕ್ಕಷ್ಟು ಬೆಂಕಿ ಕೂತು ಏನಿದೆ ಎಲ್ಲ ಹೆಂಗ್ಸ್ರ ಮುಂದೆ ಅವಮಾನ ಮಾಡ್ತಾ ಇದೀಯ ನೀನು? ಕಾರಣ ನೋಡ, ಬಂದಿದ್ದೀನಂದ್ರೆ ಮುಂದ್ಗಡೆ ನಲ್ಲುಗಳೆಲ್ಲ ಉದುರಿಸ್ಬಿಡ್ತೀನಿ. ನಿನ್ ಕಲ್ಲಿಗೆ ಬತ್ರಗ ಅವ ಇಲ್ಲ ನೋಡ್ಕ ಫಸ್ಟು. ಹ್ಮ್, ಈ ವಯಸ್ಸಾಗ ಬೇಕು ನಿನ್ ಕೈಯೆಲ್ಲ. ಏನೇ ನೋಡಿದ್ಯಾ ನೀನು? ಏನ್ ನೋಡಿದ್ಯಾ ನೀನು? ಹಾ, ಎಲ್ಲ ನೋಡಿದ್ದೀನಿ ನೀನ್ ಬಂಡವಾಳ. ಏ ನೀಲೇ, ನಮ್ಗೆ ಯಾಕೆ ಕೆಲಸ ಮಾಡಿ ನೀನು? ಓ ಜಯಮ್ಮ, ಏನಿದೆ? ಅಯ್ಯ ಇಲ್ಲ ನೋಡಮ್ಮ ಅಂಬುಜಮ್ಮ, ನೀನು ಅವ್ರ ಮಾತ್ರ ಏನು ಕಟ್ಕೊಂತೀಯಾ? ಈ ಕೆಲ್ಸಗಳೆಲ್ಲ ಮಾಡ್ಬೇಡಮ್ಮ, ನಮ್ಮ ತಾಟ ಕೆಲ್ಸಕ್ಕೆ ಬಂದಾಗ ಇರು, ಬರ್ತೀನಿ ಇರು. ಏ ಯಾವಳ ನೀಲಿ? ನಾನು ನೀಲಿ ಅಲ್ಲಲೇ, ಲೀಲಾ. ಲೀಲನ ನೀಲಿನ ನೋಡ. ಬಾಯಿ ಮುಚ್ಕೊಂಡಿದ್ರೆ ಚಲೋ ಆಯ್ತು, ಇಲ್ಲ ಅಂತಂದ್ರೆ ವಾಂಚಾಕ್ಬಿಡ್ತೀನಿ ನಿನ್ನ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಾಲ್ಕು ಜನ ಹೆಂಗ್ಸ್ರ ಮಧ್ಯೆ ಬಂದಾಗ ನಾಲ್ಕು ಜನ ಹಂಗಿರ್ಬೇಕು. ಹಿಂದೇನಿಲ್ಲ ಯಕ್ಷ? ಓಹ್, ಬಂದ್ಬಿಟ್ಟು ಹೇಳ್ತಾಡಿ ನಂಗೆ ಇಲ್ಲಿ ಹೇಳಕ್ಕ. ಯಾರ ಹತ್ರ ಅಕ್ಕಮ್ಮ? ಯಾರ ಹತ್ರ? ಹಾಂ, ಯಾರ ಹತ್ರ ನೀನು ಆಟ ಆಡ್ತಾ ಇರೋದು? ಹೌ, ಕೈ ತೆಗೆಯಮ್ಮ, ಕೈ ತೆಗೆ, ತೆಗಿಯಮ್ಮ ಕೈಯೇ. ಲೇ ಡಾಕ್ಟರ್ ಹೋದ್ರೆ ಲೇ ನೀಲಿ ಕಲ್ದಿದ್ದೀರೇ. ನಾನೇ ಮಾಡಿದ್ನಕ್ಕ ಗೌರಕ್ಕ, ಇವಳೆ ತನ ಬಂದಿದ್ದ. ಮೋ ಜಯಮ್ಮ, ಬಾಯ್ ಮುಚ್ಕೊಂಡಿರಮ್ಮ, ಎದ್ದೇಳಮ್ಮ ಮೇಕ. ಎತ್ವಾ ಇಲ್ಲ ಇರಮ್ಮ ಅಂಬುಜಮ್ಮ, ಇವಳಿಗೆ ಮಾಡ್ತೀನಿ ಇರು. ನನ್ನೇ ಬಿಡಿಸ್ತೀನಿ, ನನ್ನೇ ಬಿಡಿಸ್ತೀಯಾ? ನನ್ನೇ ಬಿಡಿಸ್ತೀನಿ.
ಹ್ಞೂ ಜಯಮ್ಮ ಜಯಮ್ಮ, ಹ್ಞೂ ಬಾಮ್ಮ ಇಲ್ಲಿ ಬಾಮ್ಮ, ಈ ಕಡೆಗೆ ಬಾಮ್ಮ. ಯಾಕಮ್ಮ ಕಿತ್ಲಾಡ್ತಾ ಇರೋದು?
ಹ್ಞೂ, ಇವ್ನು ನೋಡು ನೋಡ್ಬಿಡ್ಕೊಂಡು ಬಾಮ್ಮ ಬಾಮ್ಮ ಅಂತವನೆ.
ಹೌದು, ಇದು ನಡುವೆ ಅಯ್ಯೋ ನಡುವ ಕೈಯೋ ಕಾಲು ಏನೋ ಇಬ್ರು ಕಿತ್ಲಾಡ್ತಾ ಇದ್ರಲ್ಲ, ಅದಕ್ಕೆ ಬಿಡ್ಸಕ್ ಬನ್ನಿ.
ಓ ಯಾಕಪ್ಪ ಪಟೇಲಪ್ಪ ಇತ್ತ?
ಹ್ಞೂ, ಎಳ್ಕೊಂತ ಇದ್ದೀನಿ ಎಳ್ಕೊಂತ ಇದ್ದೀನಮ್ಮ ಗೌರಮ್ಮ. ಏ ಬಾಮ್ಮ ಜಯಮ್ಮ, ಎಲ್ಲ ನೋಡ್ಕೊಳ್ಳಿ ಬಾಮ್ಮ, ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ.
ಅದೇ ಮುಖವಾಗಿ ಅವ್ರು ಮಾಡಿದವ್ರು ಅನ್ಭೋಗ್ತಾರೆ. ಹ್ಞೂ ಪೌ ಬಿಡಪ್ಪ ಪಟೇಲಪ್ಪ.
ಅಯ್ಯೋ ಬಾಮ್ಮ, ಎಲ್ಲ ನೋಡ್ಕೊಳ್ಳಿ ಬಾಮ್ಮ, ಏನು ಕಿತ್ಲಾಡೋದ? ಶಾನ್ ಬಗ್ರ ತೋಟಕ್ಕೆ ಬಂದಾಗ ಹಿಂಗೆಲ್ಲ ಕಿತ್ಲಾಡೋದು ಶಾನ್ ಬಗ್ರು ಬೇಜಾರು ಮಾಡ್ಕೊಳಲ್ಲ, ಸುಮ್ಮನೆ ಇರ್ಬೇಕು ಕಿತ್ಲಾಡ್ಕೊಟ್ಟು. ಬಾವು ನೀಲಮ್ಮ, ಸುಮ್ಮನೆ ಇರೋಕ್ಕಾಗಲ್ಲೇನಮ್ಮ?
ನಾನಲ್ಲಪ್ಪ ಕಾಲ್ ಕೆತ್ಕೊಂಡು ಆಮೇಲೆ ಜಗಳ ಬಂದಿದ್ದು.
ಅಯ್ಯ ಒಳ್ಳೆ ಕತೆ.
ಮೌ ಜಯಮ್ಮ, ಕೆಲಸ ಮಾಡೋದಿದ್ರೆ ಮಾಡು, ಇಲ್ಲ ಮನೆಗೆ ಹೋಗು. ಏನು ಇಲ್ಲೇನು ಕೆಲಸ ಮಾಡಕ್ ಬಂದಿದ್ರ, ಜಗಳಾಡಕ್ ಬಂದಿದ್ದೀರಾ? ನಿನ್ಕಿನ ಗಂಡಾಳಿಗೆ ಎಷ್ಟೋ ಮೇಲು ನ್ಯಾಯ ಕೆಲ್ಸಕ್ಕೆ ಮಾಡ್ತಾರೆ, ಹೆಣ್ಣಾಳಿಗೆ ಏನಕ್ಕೋ ಕೆಲ್ಸಕ್ಕೆ ಬರ್ತಿದ್ದವರು. ಏ ಲೀಲಾ, ಕೆಲಸ ಮಾಡೆ. ಮಾವು ಏನು ಕರ್ಕೊಂಬಂದಿಲ್ಲ, ಅವಮಾನ ಮಾಡ್ತಾ ಇದ್ದೀನಿ ನಮ್ಮ ಅಂಬುಜಮ್ಮ. ನೀನು ಅವಮಾನ ಮಾಡ್ತಾ ಇರೋದು ನಂಕ. ನಮ್ಮ ಯಜಮಾನ್ ಕೇಳ್ತೀನಿ ತಡಿ, ಹೆಣ್ಣಾಳಿಗೆ ಬೇಡ ಗಂಡಾಳಿಗೆ ಏನೋ ಕರ್ಕೊಂಬರ್ತ ಕೆಲ್ಸಗಳೇ ಮಾಡಲ್ಲ. ಹ್ಞೂ ಎತ್ತು ಇದು ಮಾಡ್ದ ಕೆಲಸ ಮಾಡೋದು ಬೇಡ, ನಿನ್ ಕೈಗೆ ಹಂಚ್ಕೊಳೋದು ಬೇಡ. ಹೋಗಿಲ್ಲಿಂದ ಹೋಗಿಲ್ಲಿಂದ. ಏನಕ್ಕೆ ಬರ್ತಾವ ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕ? ನೀನೇ ನೋಡ್ತಾ ಇದೆಯಾ ಮಾಡೋ ಕೆಲಸ? ಅವಳಿನ ಊಟ ಎತ್ಕೊಂಬರಪಟ್ಟಿಗೆ ಅದೆಷ್ಟೊತ್ತದ ಅದೇನು ಕತೆನೋ. ಮಾವನ್ ಕೇಳಿ ಗಂಡಾಳಿಗೆ ಕೇಳಿಸ್ತೀನಿ. ವನದ ವನದ ಇರೋದು ಚಿನಿ, ಏ ಕಳಿ, ನೇಹ ಪುಟ್ಟಿ ನೇಹ ಪುಟ್ಟಿ, ಚುಚಿ ಚುಚ್ಚುಟಮ್ಮ ಡಾಕ್ಟ್ರು ನಿಂಕ.
ಅಮ್ಮ ಗೀತಾ ದೊಡ್ಡಮ್ಮ ಎಲ್ಲಮ್ಮ? ಗೀತಕ್ಕ? ಇಲ್ಲ ಬಿಡು ಚಿನ್ನು, ಯಾಕೆ ಮಗನು ಇಷ್ಟು ಭಯ ಬೀಳ್ತೀಯ ನೀನು? ಹಾಂ, ನಿಮ್ಮ ದೊಡ್ಡಮ್ಮನ ಸುದ್ದಿ ಎತ್ತಿದ್ರೆ ಯಾಕೆ ಇಷ್ಟು ಭಯ ಬೀಳ್ತೀಯ ನೀನು? ಹಂಗೆಲ್ಲ ಭಯ ಪಡಬಾರ್ದಮ್ಮ. ಯಾಕಮ್ಮ? ಗೀತಾ ದೊಡ್ಡಮ್ಮನ ಅಂದರೆ ಭಯ ಪಡಬಾರ್ದು ಅಮ್ಮ ಅಲ್ಲ? ಅಯ್ಯೋ ಅಳ್ಬೇಡ ಬಿಡು, ಅಳ್ಬಾರ್ದು ಅಳ್ಬಾರ್ದು ನೀನು. ಇನ್ನೊಂದ್ಸರಿ ಮಾತಾಡಲ್ಲ ನಾನು. ಆಯ್ತು, ತಪ್ಪಾಯ್ತು ತಪ್ಪಾಯ್ತು, ಮಾತಾಡಲ್ಲ. ತಪ್ಪಾಯ್ತು ಮಗನೇ, ತಪ್ಪಾಯ್ತು ಮಗನೇ. ಸಿದ್ಧಿ, ಹಾಂ ಬಾ. ಯಾಕೆ ಅಳ್ತಾ ಇರೋದು ನನ್ನ ಮುದ್ದು ಕಂದನು? ಯಾಕೆ ಯಾಕೆ ಅಳ್ತಾ ಇರೋದು? ಅಯ್ಯೋ, ಗೀತಕ್ಕನ್ ಸುದ್ದಿ ಎತ್ತಿದ್ರೆ ಸಾಕುಗಳು ಅಂತಾಳೆ. ಅವಳ ಸುದ್ದಿ ನೀನೇನು ಕೆತ್ತಕೋತೀಯ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ನೀಗ? ಮಗು ಭಯ ಬಿದ್ದದಂತೆ ಇವಾಗ ಭಯ ಬಿದ್ದು ಚೆನ್ನಾಗಿದ್ರೆ ಮಗುನ ಖುಷಿ ಖುಷಿಯಾಗಿ ನೋಡ್ಕೊಳಕ್ ಬಿಟ್ಬಿಟ್ಟು ಅವಳ ಸುದ್ದಿ ಏನಕ್ಕೆ ಎತ್ತೀಯ? ಫಸ್ಟ್ ನೀನು ಹಾಕ್ಬೇಕಲ್ಲ ಗೂಬಿಗೆ ಕೇಳುವ. ಯಾಕೆ ಅಳ್ತಾ ಇರೋದು ನೀನು? ಏಯ್ ಚಿನಿ, ನೋಡೋದು ನೋಡಮ್ಮ ಹೆಂಗ್ ನೋಡ್ತದೆ. ಅಳ್ಬೇಡ ಸುಮ್ಮನಿರಮ್ಮ, ಅಳ್ಬೇಡ ಸುಮ್ಮನಿರು. ನೀವು ಗೀತನ ಚೆನ್ನಾಗಿ ಹೊಡೆದಾಕ್ಬಿಟ್ಟು ಮನೆಯಿಂದ ಆಚೆಕಾಕ್ಬಿಟ್ಟಿದ್ದೀನಿ. ಅವಳು ಇನ್ಯಾವತ್ತೂ ಬರಲ್ಲ. ಹ್ಞೂ, ನಮ್ಮ ಮನೆಗೆ ಇನ್ಯಾವತ್ತೂ ಬರಲ್ಲ. ನೀನು ಅಳ್ಬಾರ್ದು, ನೀನು ಅಳ್ಬಾರ್ದಮ್ಮ. ಹಾಕೊಳ್ಳೋದು ನೀನು ಮುದ್ದುಕೊಂಡು ನೀನು ಅಳೋದು ಬೇಡಮ್ಮ ನೀನು, ಅವಳು ಬೇಡ, ಥೂ ಗಲೀಜವಳು. ನೋಡು ನೋಡು ಹೆಂಗೆ ನೆಗಿತದ ನೋಡು ನನ್ನ ಗೊಂಬೆ. ಹಂಗೆ ನುಗ್ಸೋದು ಬಿಟ್ಬಿಟ್ಟು ಏನೇನೋ ಪುರಾಣ ಇವಳ್ದು. ಹಾಂ, ಪುರಾಣ ಇವಳ್ದು ಏನೇನೋ. ಒಂದು ಬಿಡಮ್ಮ ಅಮ್ಮಕ್ಕ, ಒಂದು ಬಿಡು, ಏಟು ಬಿಡ. ನೆಗಿತದಮ್ಮ, ಐತೆ ನೆಗಿತದೆ ಮುದ್ದು ಗೊಂಬೆ. ನುಗ್ನುಗ್ತಾ ಇರಮ್ಮ ನೀನು, ನುಗ್ನುಗ್ತಾ ಇರ್ಬೇಕು ನನ್ನ ಮಗು. ಇನ್ನೊಂದ್ಸರಿ ಮಗು ಮುಂದೆ ಹಂಗೆಲ್ಲ ಮಾತಾಡ್ಬೇಡ ಸಿದ್ದಿ. ಆಯ್ತು ಬಿಡು, ಅವಳ ಮುನ್ಸಕ್ಕೆ ಬೇಡವಾದ ವಿಷಯ ನಾನೇನು ಮಾತಾಡಲ್ಲ.
ಯಾರಿದ್ದೀರಾ ಒಳಗಡೆ?
ಯಾರು ಯಾರು ಬೇಕಾಗಿತ್ತು?
ನಿಮ್ಮ ಮನೆ ಜಪ್ತಿ ಮಾಡೋಕ್ಕೆ ನಮಗೆ ಆರ್ಡರ್ ಬಂದಿದೆ.
ನಮ್ಮನೆ ಜಪ್ತಿ? ನಮ್ಮನೆಗೆ ಏನೈತೆ ಜಪ್ತಿ ಮಾಡ್ಕೊಂಡು ಹೋಗ್ತೀರಾ? ಹಾಂ, ಎಲ್ಲ ಇದ್ರೆ 1,000ನ 2,000ನ ದುಡ್ಡಿರಬೇಕು.
ನಿಮ್ಮ ಮನೇಲಿ ಲೆಕ್ಕಕ್ಕೆ ಮೀರಿದ ಬಂಗಾರ ಇದೆ ಅಂತ ನಮ್ಗೆ ಗೊತ್ತಾಗಿದೆ. ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಾನು ನೋಡಬೇಕು, ನಾನು ಜಪ್ತಿ ಮಾಡಬೇಕು.
ಅಲ್ಲ ಸರ್, ನಮ್ಮನೆಗೆ ಬಂಗಾರ ಐತೆ ಅಂತಂದರೆ ಅದು ನಾವು ಕಷ್ಟಪಟ್ಟು ದುಡ್ದಿರೋ ಬಂಗಾರ, ಅದನ್ನ ಯಾಕೆ ಸರ್ ಜಪ್ತಿ ಮಾಡ್ತೀರಾ? ನಮ್ಮ ಹತ್ರ ಯಾವುದೇ ಹೆಚ್ಚುವರಿ ಬಂಗಾರ ಇಲ್ಲ ಸರ್. ನಿಮ್ಗೆ ಯಾರೋ ಸುಳ್ಳು ಹೇಳೋರೆ, ನಮ್ಮ ಹತ್ರ ಯಾವ ಬಂಗಾರನೂ ಇಲ್ಲ.
ರೀ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಲ್ಲಿದೆ ನಿಮ್ಮ ಒಡವೆ ಎಲ್ಲ ತೋರಿಸಿ.
ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿರೋದು?
ಅದು ಹೆಸರೆಲ್ಲ ಹೇಳಂಗಿಲ್ಲ. ಒಡವೆ ಎಲ್ಲ ಎಲ್ಲಿದೆ ಅಂತ ತೋರಿಸಿ.
ಮುಂದುವರಿಯುವುದು.